ಒಂದು ನಿಮಿಷ. ಈಗ ಒಂದು ಪರ್ಮನೆಂಟ್ ವೇಟಿಂಗ್ ಲಿಸ್ಟ್ ಅಂತ ಒಂದು, ಸೊ ಅದು ಈಗ ತಗೊಂಡ ಕುಮಾರ್ ನಾಯಕ್? ಹಾ? ಸ್ವಲ್ಪ ಇನ್ನೂ ವಿಸಿಟ್ಸ್ ಇದಾವೆ, ಮುಗಿಸ್ಕೊಂಡು.
ಇಲ್ಲಿ ಫೋಟೋ ತಿರುಗು.
ಇರ್ಲಿ ಇರ್ಲಿ, ಪರವಾಗಿಲ್ಲ.
ಸರಿ.
ನಾವು ಮಾಜಿ ಅಧ್ಯಕ್ಷ.
ನಮಗೆ ಸರ್, ನನಗೆ ಏನು ಗೊತ್ತಾ ಸರ್, ನಮ್ಮೂರಲ್ಲಿ ಸ್ವಲ್ಪ ಚರಂಡಿ ನೋಡ್ಬೇಕಾಯ್ತು ನೀವು ನಮಗೆ
ನಿಮಿಷ ಸರ್, ಏನೋ ಕೇಳು. ಫೋಟೋ ಹೊಡಿತಾರೆ ಹಿಂದಕ್ಕೆ.
ಇಲ್ಲ, ಬನ್ನಿ ನೋಡೋಣ, ಬನ್ನಿ ನೋಡ್ಕೊಂಡೆ
ತುಂಬ. ಹಾಗಾಗಿ.
ಸರ್, ಇನ್ನೊಂದು ಕ್ಲಾರಿಫಿಕೇಷನ್.
ಹೋಗೋಣ.
ಈಗ ಏನಾಗಿದೆ ಅಂದರೆ, ಈಗ 140 ಸರ್ವೆ ನಂಬರು ಸುಮಾರು ಒಂದು 30 ವರ್ಷ 40 ವರ್ಷ ಆಯಿತು, ಅದು ನೆನೆಗುಂದಿಗೆ ಬಿದ್ದುಬಿಟ್ಟಿದೆ. ಯಾರನ್ನ ಕೇಳಿದ್ರು ಅದು ಮೂವ್ ಆಗ್ತಾಯಿಲ್ಲ. ಆಮೇಲೆ ಇಲ್ಲಿ ಸೈಟ್ ಇಲ್ದರು ಸುಮಾರು ಜನ ಇದ್ದಾರೆ. ಅದು ಪಂಚಾಯತಿಗೆ ಬರ್ತಾರೆ, ಕೇಳ್ತಾರೆ, ನಾವು ಏನೂ ಮಾಡೋಕ್ಕಾಗ್ತಾಯಿಲ್ಲ. ಈಗ ನೀವು ಬಂದಿದ್ದೀರಾ, ನಿಮ್ಮ ಕಡೆಯಿಂದ ಒಂಚೂರು ಬೇಗ ಅದ್ರ ಬಗ್ಗೆ ಏನಾದರೂ.
ಹ್ಮ್ ಹ್ಮ್ ಇಲ್ಲ, ಈಗ ತಾನೇ ನಾನು ಅಪ್ಡೇಟ್ ತಗೊಂಡೆ. 140 ಸರ್ವೆ ನಂಬರು ಈ ಹಿಂದೆ ನಿವೇಶನಗಳನ್ನ ಹಂಚಿ ಅದು ಕೆಲವ್ರ ಹತ್ರ ಇದಿದೆ, ಯಾವುದು ಹಕ್ಕುಪತ್ರಗಳಿದೆ, ಕೆಲವ್ರ ಹತ್ರ ಇಲ್ಲ, ಈ ಥರ ಎಲ್ಲ ಹೇಳಿದ್ರು. ನಾನು ನಮ್ಮ ತಾಲೂಕ್ ಪಂಚಾಯತ್ ವಸತಿ ನೋಡಲ್ ಆಫೀಸರ್ ಜೊತೆ ಮಾತನಾಡಿದ್ದೀನಿ. ಏನಾಗ್ತದೆ, ಅಲ್ಲಿ ಎರಡು ಥರ ಇರುತ್ತೆ. ಒಂದು, ನಮ್ಗೆ ಎಲ್ಲ ರೆಕಾರ್ಡ್ಸು ಸಿಕ್ಕಿ ಆವತ್ತಿನ ಕಾಲಕ್ಕೆ ಮಂಜೂರಾತಿಯಾಗಿ ಮತ್ತು ಲೇಔಟ್ ಪ್ಲಾನ್ ಅಪ್ರೂವಲ್ ಆಗಿ ಸಕ್ಷಮ ಪ್ರಾಧಿಕಾರದಿಂದ ಹಕ್ಕುಪತ್ರಗಳು ಇಶ್ಯೂ ಆಗಿದ್ರೆ ನಾವು ಅದನ್ನು ಡಿಸ್ಟರ್ಬ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆವತ್ತಿನ ಕಾಲಕ್ಕೆ ಯಾರು ಹಕ್ಕುಪತ್ರ ತಗೊಂಡಿರ್ತಾರೆ ಅವ್ರನ್ನ ನಾವು ಮುಂದುವರಿಸಬೇಕಾಗ್ತದೆ. ಜೊತೆಗೆ ಇವತ್ತು ಯಾರಿಲ್ಲ ಯಾರಿದ್ದಾರೆ ನೋಡಿಕೊಂಡು ಅದರಲ್ಲಿ ಏನಾದ್ರು ಹೆಚ್ಚುವರಿ ಸೈಟ್ಸ್ ಉಳ್ಕೊಂಡ್ರೆ ಅದನ್ನು ಮುಂದೆ ಈಗ ಅಟ್ ಪ್ರೆಸೆಂಟ್ ಅರ್ಹ ಫಲಾನುಭವಿಗಳು ಯಾರಿದ್ದಾರೆ ಅವರಿಗೆ ಆಯ್ಕೆ ಮಾಡೋದಕ್ಕೆ ಏನೇನು ಪ್ರೊಸೀಜರ್ ಇದೆ ಅದನ್ನು ಫಾಲೋ ಮಾಡಬೇಕಾಗ್ತದೆ. ಅದು ಒಂದು. ಇನ್ ಕೇಸ್ ಅದು ಯಾರೂ ಹೋಗಿಲ್ಲ, ಅನುಭವಕ್ಕೆ ಹೋಗಿಲ್ಲ, ಅದ್ರದ್ದು ಯಾವುದು ದಾಖಲಾತಿಗಳಿಲ್ಲ, ಅದನ್ನ ಯಾರು ಈಗ ಕ್ಲೇಮ್ ಮಾಡ್ತಿಲ್ಲ ಅಂತಂದರೆ ಅದನ್ನು ಮತ್ತೆ ಅದು ಹೊಸ ಲೇಔಟ್ ಹೊಸ ಪ್ರಸ್ತಾವನೆ ಅನ್ನೋ ರೀತಿ ನಾವು ಅದನ್ನು ಆಲ್ ಟುಗೆದರ್ ಬಿಗಿನಿಂಗ್ ಇಂದ 0 to 1 ನಾವು ಪ್ರಾಸೆಸ್ ಶುರು ಮಾಡಬೇಕಾಗುತ್ತೆ. ಆ ರೀತಿನಾದರೂ ಅದನ್ನು ಅಟೆಂಡ್ ಮಾಡೋಣ ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ.
ಈ ಆಲ್ರೆಡಿ ಈಗ ಈ ಮನೆ ಕಟ್ಕೊಂಡಿರೋವು ಎಲ್ಲನೂ ಕನ್ವರ್ಷನ್ ಆಗಿಲ್ಲ ಅಂದರೆ ಅದು ಕನ್ವರ್ಷನ್ ಮಾಡೋಕ್ಕೆ ಸಾಧ್ಯ ಉಂಟಾ?
ಸರ್, ಅದು ಒಂದು ನಿಮಿಷ.
ಮನೆ ಕಟ್ಕೊಂಡಿರೋದು ಯಾವ ಜಾಗದಲ್ಲಿ?
ಇದೇ ನೀವು ನಿಂತ್ಕೊಂಡಿದ್ದೀರಲ್ಲ ಅದೇ ಜಾಗದಲ್ಲಿ.
ಅಲ್ಲಲ್ಲ, ಯಾರ ಹೆಸರಲ್ಲಿ ಇದೆ ಇದು?
ಎಲ್ಲರ ಹೆಸರಿನಲ್ಲಿ ಇದೆ.
ಅಲ್ಲಲ್ಲ, ಸರ್ವೆ ನಂಬರ್ ಯಾರ ಹೆಸರಲ್ಲಿದೆ ಸರ್ವೆ ನಂಬರು?
ಸರ್ವೆ ನಂಬರ್. ಆ ಸರ್ವೆ ನಂಬರ್ ಬಂದು ಕಂದಾಯ ಇಲಾಖೆನಲ್ಲಿದೆ.
ಯಾವ ಸರ್ವೆ ನಂಬರು?
168.
168. 168 ಏನಂತ ಬರ್ತಾ ಇದೆ ಈಗ ಪಾಣಿಲಿ?
168 ಪಾಣಿನಲ್ಲಿ ಬಂದು ಇದೆಂಥದ್ದು?
ಕಂದಾಯ ಇಲಾಖೆಯನ್ನು ಸಾರ್ವಜನಿಕರ ಸರ್ಕಾರಿ ಜಮೀನಲ್ಲಾಗ್ಲಿ ಅಥವಾ ಖಾಸಗಿ ಜಮೀನಲ್ಲಾಗ್ಲಿ 10ಕ್ಕಿಂತ ಹೆಚ್ಚು ಜನ ಒಂದೇ ಕಡೆ ವಾಸ ಇದ್ರೆ ಅವರಿಗೆ ಹಕ್ಕು ದಾಖಲೆ ಕೊಡಲಿಕ್ಕೆ ಅವಕಾಶ ಇದ್ದಾವೆ, ಸರ್ಕಾರದ ಸುತ್ತೋಲೆಗಳಿದ್ದಾವೆ. 8/11/2022, 11 ತಿಂಗಳು, 11ನೇ ತಿಂಗಳು ನವೆಂಬರ್ 8ನೇ ತಾರೀಕು ಒಂದು 2022ನೇ ಇಸ್ವಿಲಿ ಒಂದು ಸರ್ಕ್ಯುಲರ್ ಇದೆ. ಅವರು ಅದನ್ನ ಹೊಸ ಕಂದಾಯ ಗ್ರಾಮ ಘೋಷಣೆ ಮಾಡ್ತಾರೆ ಅಥವಾ ಗ್ರಾಮ ಠಾಣೆ ಎಕ್ಸ್ಟೆನ್ಷನ್ ಮಾಡ್ತಾರೆ, ಈ ಥರ ಬೇರೆ ಬೇರೆ ಆಪ್ಷನ್ಸ್ ಇದೆ. ಆ ರೀತಿ ನಾವು ಅದನ್ನ ಪ್ರಾಸೆಸ್ ಮಾಡಿ ಎಲ್ಲರಿಗೆ ಹಕ್ಕು ದಾಖಲೆ ಕೊಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಬೋದು. ಸೊ ಅದೇನು ಪರಿಹಾರ ಇಲ್ಲದೆ ಇರೋ ಸಮಸ್ಯೆ ಅಲ್ಲ. ಎಲ್ಲ ರೀತಿ ನಾವು PDOಗೆ ಮತ್ತು ಇಲ್ಲಿನ ಸಿಬ್ಬಂದಿಗಳಿಗೆ ಗೈಡ್ ಮಾಡ್ತೀವಿ ಮತ್ತು ಕಂದಾಯ ಇಲಾಖೆ ಜೊತೆನೂ ನಾವು ಕರೆಸ್ಪಾಂಡೆನ್ಸ್ ಮಾಡಿ ಮಾಡ್ಸೋಣ. ಈ ಇಂಥದ್ದು ಅನೇಕ ಇವು ಸುಮಾರು ವರ್ಷಗಳಿಂದ ಇವನ್ನೆಲ್ಲ ಅಟೆಂಡ್ ಮಾಡದೆ ಹಂಗೆ ಇದ್ದಾವೆ. ಸೊ ನಡೀತಾ ಇರ್ತಂತ.
ಈಗ ಆಲ್ರೆಡಿ ಈಗಾಗಲೇ ಕಂದಾಯ ಕಟ್ಸ್ಕೊತಿದ್ದಾರೆ, ಅದರಿಂದನ ಈ ಸ್ವತ್ತು ಕೂಡ ಆಗಿದ್ದಾವೆ. ಹಂಗಾಗಿ ನೀವೇ ಪಂಚಾಯತಿಯಿಂದನೇ ಏನಾದರೂ ಮಾಡೋಕ್ಕಾಗಲ್ವಾ?
ನಿಯಮಾನುಸಾರ ಪ್ರಾಪರ್ ಪ್ರೊಸೀಜರ್ ಮೂಲಕನೇ ಅವ್ರಿಗೆ ಯಾರು ಕೂಡ ಯಾವತ್ತೂ ಡಿಸ್ಪ್ಯೂಟ್ ಮಾಡ್ಲಾರ್ದಂಥ ದಾಖಲೆ ಕೂಡ ಸರ್ಕಾರ ಪ್ರೊಸೀಜರ್ ಕೊಟ್ಟಿರುವಾಗ ಬೇರೆ ರೀತಿ ಯಾಕೆ ಹೋಗ್ತೀರಿ?
22ರಲ್ಲಿ ಸುತ್ತೋಲೆನೇ ಬಂದಿದೆಯಲ್ಲ ಅಣ್ಣ, ಹೇಳ್ತಾ ಇದಾರಲ್ಲ ಕೊಡಿ.
ಅರ್ಜಿ ಕೊಡಕ್ಕೆ ಏನು ಒಂದು ಅರ್ಜಿ ಕೊಡ್ಬೋದು.
ಆಯ್ತು.
ಆಮೇಲೆ ಸರ್ ಒಂದೇ ಒಂದು ಸರ್, 140 ಸರ್ವೆ ನಂಬರ್ ಹೇಳಿರಿ ನೀವು. ಅಲ್ಲಿ ಏನನ್ನ ಯಾರು ವಾಸ ಇಲ್ದಿದ್ರೆ ಅದನ್ನು ಇದನ್ನ ಮಾಡಿ ಮಾಡ್ಬೋದು ಅಂತ. ಈಗ ಅಟ್ ಪ್ರೆಸೆಂಟ್ ಬೇಕಿದ್ರೆ ಈಗ ವಿಸಿಟನ್ನು ಹೋಗೋಣ.
ಇಲ್ಲ, ಈಗ ಹೋಗೋಣ ಹೋಗೋಣ ಹೋಗೋಣ.
ಹೋಗೋಣ. ಅಲ್ಲಿ ಈಗ ಅಟ್ ಪ್ರೆಸೆಂಟ್ ಯಾರು ವಾಸ ಇಲ್ಲ. ಮುಂಚೆ ಅದು ವಸತಿಗೆ ಅಂತ ಕೊಟ್ಟು ಪತ್ರ ಕೊಟ್ಟರು ಕೆಲವರು. ಮೊನ್ನೆ ರೀಸೆಂಟ್ ಆಗಿ ಕೆಲವರು ಗುಡ್ಲಾಕಂಡ್ರು, ಬಟ್ ವಾಸ ಯಾರೂ ಇರಲಿಲ್ಲ.
ಇಲ್ಲ, ಅದೆಲ್ಲ ಏನಾಗುತ್ತೆ, ಅದೆಲ್ಲ ರೆಕಾರ್ಡ್ಸ್ ನೋಡದೆ ನಾವಿಲ್ಲಿ ಸುಮ್ಮನೆ ಏನೋ ಡಿಸಿಷನ್ ಹೇಳ್ಬಿಡಕ್ಕಾಗಲ್ಲ, ತಪ್ಪಾಗುತ್ತೆ.
ಅದೇ ಅದೇ
ನಾವು ರೆಸ್ಪಾನ್ಸಿಬಲ್ ಆಗಿ ರೆಸ್ಪಾಂಡ್ ಮಾಡ್ಬೇಕಾಗುತ್ತೆ. ಅದನ್ನು ನೋಡೋಣ. ಒಂದು ಜಾಗ ವಿಸಿಟ್ ಮಾಡ್ತೀನಿ, ಇನ್ನೊಂದು ಅದಕ್ಕೆ ಸಂಬಂಧಪಟ್ಟಂತೆ ರೆಕಾರ್ಡ್ಸ್ ಎಲ್ಲೆಲ್ಲಿ ನಮ್ಮ ಆಫೀಸಲ್ಲಿ, ತಾಲೂಕು ಆಫೀಸಲ್ಲಿ ಅಥವಾ ನಿಮ್ಮ ಆಫೀಸಲ್ಲಿ ಏನು ನೋಡೋಣ.
ಇಷ್ಟೇ ಸರ್ ಇರೋದು, ಇಲ್ಲೇ ಇದೆಯಲ್ಲ ಇಷ್ಟೇ.
We will verify, we will verify.
ಇಲ್ಲ ಸರ್, ಅದೊಂದು ನೋಡಿ ಸರ್, ಅದೆಲ್ಲ ನಿಮ್ಮಿಂದ ನಾನು.
ಜೊತೆಗೆ ಆವತ್ತಿಗೆ ಯಾರ್ಯಾರು.